ರಾಜ್ಯ ಸರ್ಕಾರದ ಅವೈಜ್ಞಾನಿಕ ಒಳ ಮೀಸಲಾತಿ ವಿರುದ್ಧ ಸೆಪ್ಟೆಂಬರ್ ಎಂಟರಂದು ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಜಿ ಸಂಸದ ಡಾಕ್ಟರ್ ಉಮೇಶ್ ಜಾಧವ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪರಿಶಿಷ್ಟ ಜಾತಿ ಒಳ ಮೀಸಲಾತಿಯಲ್ಲಿನ ಸಿ ವಿಭಾಗಕ್ಕೆ ಅಸಂವಿಧಾನಿಕ ಪದವಾದ ಸ್ಪರ್ಶ ಪದವನ್ನ ಸರ್ಕಾರ ತಕ್ಷಣವೇ ಕಡತದಿಂದ ತೆಗೆದುಹಾಕಿ ವಿಮುಕ್ತ ಸಮುದಾಯಗಳೆಂದು ಗುರುತಿಸಬೇಕೆಂದರು ಮತ್ತು ಅವೈಜ್ಞಾನಿಕ ಒಳ ಮೀಸಲಾತಿ ವರ್ಗೀಕರಣ ಮಾಡಿದ್ದನ್ನು ಸರ್ಕಾರ ಕೈಬಿಡಬೇಕೆಂದು ಉಗ್ರವಾಗಿ ಖಂಡಿಸಿ ಬಂಜಾರ ಭೋವಿ ಕೋರಚ ಕೋರಮ ಸಮಾಜ ಕ್ಷೇಮಾಭಿವೃದ್ಧಿ ಸಂಘ ಕಲಬುರಗಿ ವತಿಯಿಂದ ಸೆಪ್ಟೆಂಬರ್ ಎಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲಬುರಗಿ ನಗರದ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಬೃಹತ್ ಪ್ರತಿಭಟನೆ ಮಾಡುವುದರ ಮೂಲಕ ಜಿಲ್ಲಾಧಿಕಾರಿಗಳಿಂದ ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದರು.
ಬಗ್ಗೆ ಅದರಿಂದ ಏನೇನು ತೊಂದರೆ ಆಗಿದೆ ಹೇಳಿದ್ದಾರೆ. ಈಗ ನಮ್ಮ ಕರ್ನಾಟಕದಲ್ಲಿ ಹತ್ತನೇ ತಾರೀಕು ಸೆಪ್ಟೆಂಬರ್ ಬೆಂಗಳೂರು ಚಲೋ ಅಂಥೇಳಿ ನಾವು ಘೋಷಣೆ ಮಾಡೀವಿ. ಬೆಂಗಳೂರು ಚಲೋ ಯಾಕಂತಂದ್ರೆ ಈ ನಾಗಮೋಹನ್ ದಾಸ್ ವರದಿ ಅದು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ಮೇಲೆ ನಾಗಮೋಹನ್ ದಾಸ್ ವರದಿ ಅದು ಅವರು ಮಾಡಲಿಲ್ಲ, ಕ್ಯಾಬಿನೆಟ್ ತಾವೇ ಅದನ್ನು ಮಾಡಿಫೈ ಮಾಡಿ ಅವ್ರಿಗೆ ಅನುಕೂಲ ಆದಂತೆ ಆಗಂಗ ಕೆಲವರಿಗೆ ಅಪೀಸ್ ಮಾಡಲಿಕ್ಕೆ, ಕೆಲವರಿಗೆ ಖುಷಿ ಮಾಡಲಿಕ್ಕೆ ಆ ವರದಿ ಅದನ್ನು ಮಾಡಿಫೈ ಮಾಡಿ ಕ್ಯಾಬಿನೆಟ್ ನಿರ್ಣಯ ತೊಗೊಂಡದು. ಅದ್ರ ಆ ವರದಿದಾಗ ಏನದ ನಮ್ಮ ಹತ್ರ ಅದ, ಅದು ಅದರಲ್ಲಿ ಈ ವರದಿ ಬೇರೆ, ಇವ್ರು ಮಾಡಿದ್ದು ಬೇರೆ. ಈ ವರದಿಯಲ್ಲಿನೂ ಭಾಳಷ್ಟು ಸತ್ಯಾಂಶಗಳು ಬಂದಿಲ್ಲ. ಹತ್ತೊಂಬ ನಾವು ವರದಿಯಲ್ಲಿ ಏನಿದೆ ಅಂದರೆ ಎರಡು ಒಂದು ಎರಡು ವರ್ಷದೇ ಅವರು ಸ್ಟ್ಯಾಟಿಸ್ಟಿಕ್ಸ್ ತೊಗೊಂಡು ಈ ಸಮುದಾಯದವ್ರಿಗೆ ಸೀಟ್ ಸಿಕ್ಕದ, ಫಿಫ್ಟಿ ಪರ್ಸೆಂಟ್ ಇವ್ರಿಗೆ ಸೀಟ್ ಸಿಕ್ಕದ ಅಂಥೇಳಿ ಭಾಳ ಡಿಫ್ರೆನ್ಸ್ ತೋರಿಸಿ ಎರಡು ಕೇವಲ ಒಂದು ಒಂದು ವರ್ಷದ ರಿಪೋರ್ಟ್ ಸ್ಟಡಿ ಮಾಡಿ ಈ ಬಂಜಾರ ಬೋವಿ ಸಮಾಜದವ್ರು ಮುಂದುವರೆದಾರ ಅಂಥೇಳಿ ಬಿಂಬಿಸ್ಯಾರ. ನಾವು ಇವತ್ತು ನಮ್ಮ ಕೆಲವ್ರು ಎಲ್ಲ ಶಾಸಕರಿಗೆ ಬೇರೆ ನಮ್ಮ ಸಮಾಜದ ಶಾಸಕ ಶಾಸಕರಿಗೆ ಬಿಟ್ಟೆ, ಬೋವಿ ಸಮಾಜ ಶಾಸಕರಿಗೆ ಬಿಟ್ಟೆ ಎಲ್ಲರಿಗೂ ಒಂದೇನು ಇಂಪ್ರೆಷನ್ ಕ್ರಿಯೇಟ್ ಮಾಡ್ಯಾರಂದ್ರೆ ಬಂಜಾರ ಸಮಾಜದವರು, ಬೋವಿ ಸಮಾಜದವರು, ಕೊರ್ವ ಕೊರ್ಮ ಕೊರ್ಚ ಸಮಾಜದವರು ಭಾಳಷ್ಟು ಮುಂದುವರೆದಾರ, ಇವರೇ ಬೆನಿಫಿಟ್ ತೊಗೊಲಿಕತ್ತಾರ ಅಂತ ಹೇಳಿ ಟೋಟಲಿ ಸುಳ್ಳು ಬಿಂಬ ಬಿಂಬನೆ ಮಾಡಿದ್ದಾರೆ. ಅದು ನಾವು ಒಬ್ಬ ನ ಹತ್ತೊಂಬತ್ತು ನೂರ ಎಪ್ಪತ್ತಾರರ ಇಶ್ಯೂದಾಗ ನಾವು ಎಸ್ ಸಿ ಬಂದೀವಿ. ನಾವು ಇನ್ನೂ ತನಕ ನಮ್ಮ ಸಮಾಜದಿಂದ ಒಬ್ಬರು I A S officer ಇಲ್ಲ, ಡೈರೆಕ್ಟ್ ಯಾವ ದೊಡ್ಡ ಪೋಸ್ಟ್ ಇಲ್ಲ, ಗ್ರೂಪ್ ಡಿ ಅಲ್ಲೇ ಅವೇ ಅವ. ಅದು ಹಿಂದಿನ ಸ್ಟ್ಯಾಟಿಸ್ಟಿಕ್ಸ್ ತೊ ತೊಗೊಳ್ಳಾರ್ದು ಇದು ಒಂದು ಬ್ಯಾರೆರಿಗೂ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯದ ಎಮ್ ಎಲ್ ಎಗೆ ಬಿಟ್ಟು ಬೇರೆ ಎಮ್ ಎಲ್ ಎಗಳಿಗೂ ಅವ್ರ ತಲೆಗೆ ಏನದ ಅಂದ್ರೆ ಭಾಳ ಮುಂದುವರೆದ ಸಮಾಜ ಅಂತೇಳಿ ಅದು ತಲೆಗೆ ಇಟ್ಕೊಂಡು ಅವರು ಹೊರಗೆ ಮಾತಾಡ್ತಾರೆ. ಇದಕ್ಕೆ ನಮ್ದು ಏನದ ಅಂದ್ರೆ, ಈಗ ಎಲ್ಲ ಈ ಕರ್ನಾಟಕದ ಎರಡುನೂರ ಇಪ್ಪತ್ನಾಲ್ಕು ಎಮ್ ಎಲ್ ಎಗಳಿಗೆ, ಎಂ ಪಿಗಳಿಗೆ ನಾವು ಅವ್ರಿಗೆ ಬರೆದು ತೋರಿಸ್ತೀವಿ, ಇದು ತಪ್ಪದ, ಅವ್ರ ತಲೆಗಿಂದ ತೆಗಿಬೇಕು, ಬಂಜಾರದವ್ರು ಮುಂದುವರೆದಾರ ಮುಂದುವರೆದ ಅಂತೇಳಿ ಅದೊಂದು ಇದು ಮಾಡಿ ಇದು ಮಾಡ್ತಾ ಇದ್ದಾರೆ. ಆಮೇಲೆ ನಾಗಮೋಹನ್ ದಾಸ್ ವರದಿಯಲ್ಲಿ ನಮಗೆ ನಾಲ್ಕು ಪರ್ಸೆಂಟ್, ನಾಲ್ಕೇ ಜಾತಿಗೆ ನಾಲ್ಕು ಪರ್ಸೆಂಟ್ ಕೊಟ್ಟಿದ್ರು. ಈಗ ಒಂದು ಪರ್ಸೆಂಟ್ ಜಾಸ್ತಿ ಮಾಡಿ ಐವತ್ತು ತೊಂಬತ್ತು ಫಿಫ್ಟಿ ನೈನ್ ಕಾಸ್ಟ್ ಹಾಕ್ಯಾರ. ಇದರಿಂದ ಏನಂತಂದ್ರೆ ಥರ್ಡ್ ಕ್ಯಾಟಗರಿ, ಈ ಈ ಥರ್ಡ್ ಕ್ಯಾಟಗರಿದಾಗ ಒಬ್ರೊಬ್ರು ಹೊಡ್ಕ ಹೊಡೆದಾಡ್ಕೊಳ್ಬೇಕು ರೀತಿಯಲ್ಲಿ ಪ್ರೊಟೆಸ್ಟ್ ಮಾಡಿ ಡಿ ಸಿಗೆ ಮನವಿ ಸಲ್ಲಿಸೋರಿದ್ದಾರೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.